ನಮಸ್ಕಾರ ಎಲ್ರಿಗೂ. ಎಲ್ಲ ನಮ್ಮ ಮಂದಿಗೆ ನಮ್ಮ ಒಂದು ಆಶಿಶ್ ಕೆ ಪಾಟೀಲ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಮ್ಯುಟೇಷನ್, ಈಗ ಒಂದು ಯಾವುದೇ ಒಂದು ಜಮೀನಿನ ಒಂದು ಏನಪ್ಪಾ ಒಂದು ಮೂಲ ದಾಖಲೆ, ಒಂದು ಮೇನ್ ಇಂಪಾರ್ಟೆಂಟ್ ದಾಖಲೆ ಆಗಿರ್ತಕ್ಕಂಥದ್ದು ಮ್ಯುಟೇಷನ್ ಅನ್ನ ತಾವು ತಮ್ಮ ಮೊಬೈಲ್ ಅಲ್ಲಿ ಈ ಒಂದು ಮ್ಯುಟೇಷನ್ ಅನ್ನ ಯಾವ್ದಕ್ಕೆ ಉಪಯೋಗಿಸ್ತಾರೆ, ಹೇಗೆ ಉಪಯೋಗಿಸ್ಬೇಕು, ಅದರಲ್ಲಿ ಏನ್ ನೋಡ್ಬೇಕು, ಅದು ಮತ್ತೆ ಈ ಒಂದು ಏನಪ್ಪಾ ಅದು ಒಂದು ಜಮೀನು ಈಗ ದಾನದ ರೂಪದಲ್ಲಿ ಬಂದಿದೆ, ಕ್ರಯ ರೂಪದಲ್ಲಿ ಬಂದಿದೆ, ಪೋಡಿಯಾಗಿ ಬಂದಿದೆಯಾ, ಎಲ್ಲವೂ ಕೂಡ ಒಂದು ವಿಭಾಗ ರೂಪದಲ್ಲಿ ಬಂದಿದೆ, ಎಲ್ಲವೂ ಕೂಡ ಒಂದು ಡಿಟೇಲ್ ಆಗಿ ಒಂದು ಮ್ಯುಟೇಷನ್ ಬಗ್ಗೆ ಮತ್ತೆ ಈ ಮೊಬೈಲ್ ಅಲ್ಲಿ ತಮ್ಮ ಮೊಬೈಲ್ ಅಲ್ಲಿ ಕೂತಲ್ಲಿ ಹೇಗೆ ನೋಡ್ಬೇಕು ಅನ್ನೋದನ್ನ ಪೂರ್ತಿ ಡೀಟೇಲ್ ಅನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಈ ಒಂದು ನನ್ನ ಕಂಪ್ಯೂಟರ್ ಲ್ಯಾಪ್ಟಾಪ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ತಾವು ಒಂದು ಮೊಬೈಲ್ ಅಲ್ಲೂ ಕೂಡ ತಾವು ಮಾಡ್ಬೋದು. ಒಂದು ಈಸಿಯಾಗಿ ಸ್ಟೆಪ್ ಇದೆ, ಎಲ್ಲವೂ ಕೂಡ ಡೀಟೇಲ್ ಅನ್ನು ನೋಡೋಣ ಈ ಒಂದು ವಿಡಿಯೋದಲ್ಲಿ. ಈಗ ಯಾರು ಫಸ್ಟ್ ಟೈಮ್ ನನ್ನ ಆಶಿಶ್ ಕೆ ಪಾಟೀಲ್ ಚಾನಲ್ ಬಂದಿದ್ದೀರಾ, ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಒತ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮತ್ತು ಬೆಲ್ ಬಟನ್ ಒತ್ತೋದು ತಮಗೆ ಫ್ರೀ ಇರುತ್ತೆ. ಅದು ಏನಪ್ಪಾ ಅಂದ್ರೆ ನಮಗೇನದಂದ್ರೆ ನಮಗೊಂದು ನೆಕ್ಸ್ಟ್ ಒಂದು ವಿಡಿಯೋಗಳನ್ನು ಮಾಡ್ಲಿಕ್ಕೆ, ನೆಕ್ಸ್ಟ್ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನು ಮಾಡ್ಲಿಕ್ಕೆ ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ನಾವು ಇನ್ನಷ್ಟು ಇನ್ಫಾರ್ಮೇಶನ್, ಇನ್ನಷ್ಟು ಒಳ್ಳೆ ಗುಡ್ ಕ್ವಾಲಿಟಿ ವಿಡಿಯೋಸ್ಗಳನ್ನು ಮಾಡಿ ಈ ಒಂದು ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಕೊಡ್ಬೇಕಪ್ಪ ಅಂತ ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಅದಕ್ಕಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿ ಒಂದು ಉಪಯುಕ್ತವಾದ ಮಾಹಿತಿಗಳನ್ನು ತಮಗೆ ತಲುಪಿಸ್ತಾ ಇರ್ತೀವಿ. ಹಾಗೆ ಒಂದು ಏನಪ್ಪ ಬೆಲ್ ಬಟನ್ ಎದಕ್ಕೆ ಒತ್ತಬೇಕಪ್ಪ ಅಂದ್ರೆ, ನಾವು ಮಾಡಿ ಒಂದು ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋಸ್ಗಳು ತಮಗೆ ಇಮಿಡಿಯೇಟ್ ಆಗಿ ಇಂಟಿಮೇಷನ್ ಬರುತ್ತೆ. ಇಂಟಿಮೇಷನ್ ಅಂದ್ರೆ ತಮಗೆ ಯಾವುದೇ ಒಂದು ಕಿರಿಕಿರಿ ಆಗುವಂತ ಒಂದು ಏನಪ್ಪ ಮೆಸೇಜು ಮತ್ತೆ ರಿಂಗು ಏನು ಆಗುವುದಿಲ್ಲ. ಒಂದು ಯೂಟ್ಯೂಬ್ ಅನ್ನು ಓಪನ್ ಮಾಡಿದ ತಕ್ಷಣ ಮೇಲೆ ಒಂದು ಬೆಲ್ ಬಟನ್ ಇರುತ್ತೆ ನೋಡಿ, ಆ ಬೆಲ್ ಬಟನ್ ಅಲ್ಲಿ ಒಂದು ಇಂಟಿಮೇಷನ್ ಅನ್ನು ಬಂದಿರುತ್ತೆ. ಅದಕ್ಕಾಗಿ ಒಂದು ಬೆಲ್ ಬಟನ್ ಒತ್ಕೊಳ್ಳಿ. ಮತ್ತೆ ಈ ಒಂದು ಡೀಟೇಲ್ ಆಗಿ ಈ ಒಂದು ವಿಡಿಯೋಸ್ ಅನ್ನ ನೋಡೋಣ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ಒಂದು ತುಂಬು ಹೃದಯದ ವಂದನೆಗಳು. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ ಒಂದು ಮ್ಯೂಟೇಶನ್ ಬಗ್ಗೆ. ಮ್ಯೂಟೇಶನ್ ರಿಪೋರ್ಟ್ನ ಉಪಯೋಗಗಳು ಏನು ಅನ್ನೋದನ್ನ ಮೊದಲನೇದಾಗಿ ತಿಳ್ಕೊಳ್ಳೋಣ. ಒಂದನೇದಾಗಿ ಈ ಒಂದು ಬೆಳೆ ಸಾಲ ಅಂತ ಕೊಡ್ತಾರೆ, ಕ್ರಾಪ್ ಲೋನ್ ಅಂತ ಒಂದು ಬ್ಯಾಂಕ್ದಲ್ಲಿ ತಗೊಳ್ಳೋ ಟೈಮಲ್ಲಿ ಒಂದು ಬೆಳೆ ಸಾಲ ತಗೊಳ್ಳೋದಕ್ಕೆ ಈ ಒಂದು ಮ್ಯೂಟೇಶನ್ ಪ್ರತಿಯನ್ನು ಕೇಳ್ತಾರೆ. ಅದಕ್ಕಾಗಿ ಒಂದು ಮ್ಯೂಟೇಶನ್ ಪ್ರತಿ ಯೂಸ್ ಆಗುತ್ತೆ. ಮತ್ತೆ ಜಮೀನು ಯಾವ ರೂಪದಲ್ಲಿ ಮಾರಾಟ ಆಗಿದೆ ಅನ್ನೋದನ್ನ ತಿಳಿಯೋದಕ್ಕೆ ಈ ಒಂದು ಮ್ಯೂಟೇಶನ್ ಪ್ರತಿ ಬೇಕಾಗುತ್ತೆ. ಹಾಗೆ ಜಮೀನಿನ ಮೇಲೆ ಯಾವುದೇ ಒಂದು ಸಾಲಗಳಿದ್ರೆ ಅದು ಕೂಡ ಗೊತ್ತಾಗುತ್ತೆ. ಹಾಗೆ ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಒಂದು ಭೂ ಪರಿವರ್ತನೆ, ಅಂದ್ರೆ ಈಗ ಅದು ಒಂದು ಭೂ ಪರಿವರ್ತನೆ ಅಂತ ಒಂದು ಆಕ್ಟ್ ಬರುತ್ತೆ. ಆ ಭೂ ಪರಿವರ್ತನೆ ಆಗಿದ್ರೆ ಅದು ಕೂಡ ಈ ಒಂದು ಮ್ಯುಟೇಶನ್ ಪ್ರತಿಯಲ್ಲಿ ಗುರುತಾಗುತ್ತೆ. ಹಾಗೆ ಇನ್ನೊಂದು ಏನಾದ್ರೂ ಒಂದು ಕೋರ್ಟ್ ಅಲ್ಲಿ ತಕರಾರು ಮತ್ತೆ ಒಂದು ಏನಾದ್ರೂ ಆ ಒಂದು ಜಮೀನಿನ ಮೇಲೆ ಕೇಸು ಕೋರ್ಟ್ ತಕರಾರು ಇದ್ದಲ್ಲಿ ಈ ಒಂದು ಮ್ಯುಟೇಶನ್ ಕೂಡ ಬೇಕಾಗುತ್ತೆ. ಅದಕ್ಕಾಗಿ ಇವಿಷ್ಟು ಮ್ಯುಟೇಶನ್ ಅನ್ನ ಉಪಯೋಗಗಳು. ಈ ಒಂದು ಮ್ಯುಟೇಶನ್ ಪ್ರತಿಯನ್ನು ಆನ್ಲೈನ್ ನಲ್ಲಿ ಹೇಗೆ ನೋಡಬಹುದು, ಹೇಗೆ ಚೆಕ್ ಮಾಡಬಹುದು ಅಂತ ನಾನು ಈ ಸ್ಕ್ರೀನ್ ಮೇಲೆ ರೆಕಾರ್ಡರ್ ಬರ್ತಾ ಇರುತ್ತೆ, ಅದರಲ್ಲಿ ತಾವು ಈ ಒಂದು ಮ್ಯುಟೇಶನ್ ನ ಹೇಗೆ ಡೌನ್ಲೋಡ್ ಮಾಡ್ಕೋಬಹುದು, ಹೇಗೆ ಪ್ರಿಂಟ್ ತಕೋಬಹುದು ಎಲ್ಲವೂ ಕೂಡ ಡೀಟೇಲ್ ಅನ್ನ ಹೇಳ್ತೀನಿ ನೋಡು. ಈಗ ಈ ಒಂದು ಮ್ಯುಟೇಶನ್ ಅನ್ನು ತಾವು ಆನ್ಲೈನ್ ನಲ್ಲಿ ಒಂದು ಪಡಿಬೇಕಾದ್ರೆ ತಮ್ಮ ಮೊಬೈಲ್ ಅಲ್ಲಿ ಒಂದು ಏನಪ್ಪಾ ಅಂದ್ರೆ ಈ ಒಂದು ಕ್ರೋಮ್ ಬ್ರೌಸರ್ ನ ಓಪನ್ ಮಾಡ್ಕೊಳ್ಳಿ. ಒಂದು ಕ್ರೋಮ್ ಬ್ರೌಸರ್ ನ ಓಪನ್ ಮಾಡ್ಕೊಂಡ ತಕ್ಷಣ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಸರ್ಚ್ ಬಾರ್ ಅಲ್ಲಿ ತಾವು landrecords.karnataka.gov.in ಅಂತ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಾನು ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಈ ಒಂದು ಲಿಂಕ್ ಅನ್ನು ಯೂಸ್ ಮಾಡಿಕೊಂಡು ತಾವು ಮ್ಯುಟೇಶನ್ ಪ್ರತಿಯನ್ನು, ತಮ್ಮ ಒಂದು ಜಮೀನಿನ ಒಂದು ಮ್ಯುಟೇಶನ್ ಪ್ರತಿಯನ್ನ ಡೌನ್ಲೋಡ್ ಮಾಡ್ಕೋಬಹುದು, ಪ್ರಿಂಟ್ ತಗೋಬಹುದು, ಸ್ಕ್ರೀನ್ ಶಾಟ್ ಹೊಡ್ಕೊಂಡು ತಮ್ಮ ಮೊಬೈಲ್ ಅಲ್ಲಿ ಇಟ್ಕೋಬಹುದು. ಎಲ್ಲವೂ ಕೂಡ ಡೀಟೇಲ್ ಅನ್ನ ತಾವು ಚೆಕ್ ಮಾಡ್ಕೋಬಹುದು. ಯಾವ್ದಾದ್ರು ಒಂದು ಖರೀದಿ ಮಾಡ್ತಾ ಇದ್ರೆ ಆ ಜಮೀನಿನ ಕೂಡ ಡೀಟೇಲ್ಸ್ ಅನ್ನ, ಸರ್ವೆ ನಂಬರು ಮತ್ತೆ ಹಿಸ್ಸಾ ಎಲ್ಲವೂ ತಮಗೆ ಒಂದು ಗುರುತಿತ್ತಪ್ಪ ಅಂದ್ರೆ ಅದನ್ನು ಕೂಡ ತಾವು ಪರಿಶೀಲಿಸಬಹುದು. ಎಲ್ಲ ಡೀಟೇಲ್ ಆಗಿ ಈ ಒಂದು ಟೈಪ್ ಮಾಡಿದ್ಮೇಲೆ ಎಂಟರ್ ಅನ್ನು ಪ್ರೆಸ್ ಮಾಡಿ. ಎಂಟರ್ ಪ್ರೆಸ್ ಮಾಡಿದ್ಮೇಲೆ ಈ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅಂದ್ರೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಯೂಸರ್ಸ್ಗಳು ಅಂದ್ರೆ ಎಲ್ಲ ಉಪಯೋಗಗಳು ಈ ಒಂದು ವೆಬ್ಸೈಟ್ ಅಲ್ಲಿ ಈ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಓಪನ್ ಆದ ತಕ್ಷಣ ತಾವು ಇಲ್ಲಿ ಏನಪ್ಪಾ ಅಂದ್ರೆ ವ್ಯೂ ಒಂದು ಖಾತಾ ನೋಡ್ಬೋದು, ಒಂದು RTC ಒಂದು ನೋಡ್ಬೋದು. ಈ ಒಂದು RTC ಅಲ್ಲಿ ಈ ಒಂದು RTC ನಿಮ್ಮ ಒಂದು ಪಹಣಿಯನ್ನ ಆಧಾರ್ ಕಾರ್ಡ್ಗೆ ಹೇಗೆ ಲಿಂಕ್ ಮಾಡ್ಬೇಕಂತ ನಾನು ಫುಲ್ ಡೀಟೇಲ್ ಆಗಿ ಒಂದು ವಿಡಿಯೋದಲ್ಲಿ ಮಾಡಿದೀನಿ. ಈ ಒಂದು I button ಅಲ್ಲಿ ಕ್ಲಿಕ್ ಮಾಡಿ ಆ ಒಂದು ವಿಡಿಯೋನು ತಾವು ಪೂರ್ತಿಯಾಗಿ ನೋಡ್ಬೋದು. ತಮ್ಮ ಒಂದು ಆಧಾರ್ ಕಾರ್ಡ್ ನ ಒಂದು ಪಹಣಿಗೆ ಹೇಗೆ ಲಿಂಕ್ ಮಾಡ್ಬೇಕಂತ ಅದು ಕೂಡ ನೋಡಿದೀನಿ. ಬನ್ನಿ, ಈ ಒಂದು RTC ಅಂದ್ರೆ ಇದು ಒಂದು ಮ್ಯುಟೇಶನ್ ಅನ್ನ ಹೇಗೆ ಒಂದು ಚೆಕ್ ಮಾಡ್ಬೇಕಂತ ಈ ಒಂದು ಕಾಲಮ್ ಇದೆಯಲ್ಲ ಇಲ್ಲಿ, ಈ ಒಂದು ಕಾಲಮ್ಗೆ ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ RTC and MR ಅಂತ ಇದೆಯಲ್ಲ, ಈ ಒಂದು ಕಾಲಮ್ಗೆ ಕ್ಲಿಕ್ ಮಾಡಿ. ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಇದು MR ಅಂತ ಆಪ್ಷನ್ ಇದೆ. ಇಲ್ಲಿ ಒಂದು MR ಅಂತ ಆಪ್ಷನ್ ಇದೆ. ಈ MR ಅಂತ ಆಪ್ಷನ್ ಇದೆ ಇಲ್ಲಿ.
EMR ಅಂತ ಆಪ್ಷನ್ ಇದೆ, ಅಂದ್ರೆ ಮ್ಯುಟೇಶನ್ ರಿಪೋರ್ಟ್. ಈ ಒಂದು ಮ್ಯುಟೇಶನ್ ರಿಪೋರ್ಟ್ ಅನ್ನ ತಾವು ಚೆಕ್ ಮಾಡ್ಕೋಬಹುದು. ಹಾಗೆ MR ಅಂತ ಹೊಡೆದ್ಮೇಲೆ ತಾವು ಈ ಒಂದು ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ತಮ್ಮ ಒಂದು ಯಾವುದು ಜಿಲ್ಲೆ ಇದೆ ಆ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಈ ಒಂದು ಏನಪ್ಪಾ ಅಂದ್ರೆ ಮತ್ತೆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ತಾಲೂಕ ಯಾವ್ದು ಬರುತ್ತೆ, ಜಿಲ್ಲೆ ಆದ್ಮೇಲೆ ತಾಲೂಕ ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹಾಗೆ ಒಂದು ಹೋಬಳಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹೋಬಳಿಯನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹೀಗೆ ಒಂದು ತಮ್ಮ ಯಾವ ಊರು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹಿಸ್ಸಾ ನಂಬರ್ ಅನ್ನು ಹಾಕಿ, ಹಿಸ್ಸಾ ನಂಬರ್ ಹಾಕಿದ್ಮೇಲೆ ಇಲ್ಲಿ ಒಂದು ಏನು ಫೆಚ್ ಅಂತ ಡೀಟೇಲ್ ಬರುತ್ತೆ. ಫೆಚ್ ಅಂತ ಡೀಟೇಲ್ ಬಂದ್ಮೇಲೆ ಇಲ್ಲಿ ಪೂರ್ತಿಯಾಗಿ ಏನಪ್ಪಾ ಅಂದ್ರೆ ತಾವು ಇದು ಇಂಗ್ಲಿಷ್ ಅಲ್ಲಿ ಬರ್ತಾ ಇದೆ ಪೂರ್ತಿ. ಇಲ್ಲಿ ಒಂದು ಭಾಷೆಯನ್ನ ಚೇಂಜ್ ಮಾಡ್ಕೊಳ್ಳಿ. ಭಾಷೆಯನ್ನು ಕನ್ನಡ ಭಾಷೆಗಾಗಿ ಮಾಡೋದಿತ್ತಂದ್ರೆ ಈ ಒಂದು ಏನಪ್ಪಾ ಅಂದ್ರೆ ಇಲ್ಲಿ ಮೇಲ್ಗಡೆ ಕನ್ನಡ ಅಥವಾ ಇಂಗ್ಲಿಷ್ ಅಂತಿದೆ. ಇಲ್ಲಿ ಕನ್ನಡ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಈ ಒಂದು ಎಲ್ಲವೂ ಕೂಡ ಒಂದು ಕನ್ನಡ ಭಾಷೆಯಲ್ಲಿ ಡಿಸ್ಪ್ಲೇ ಆಗುತ್ತೆ. ಕನ್ನಡ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ತಾವು ಈಗ ನಮ್ಗೆ ಏನಪ್ಪಾ ಅಂದ್ರೆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು, ತಾಲೂಕವನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತೆ ಒಂದು ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತೆ ಇಲ್ಲಿ ಒಂದು ಸರ್ವೆ ನಂಬರ್ ಅನ್ನು ಹಾಕ್ಬೇಕು. ಸರ್ವೆ ನಂಬರ್ ಹಾಕಿ ಎಂಟರ್ ಪ್ರೆಸ್ ಮಾಡಿ. ಈಗ ವಿವರಗಳನ್ನು ಕರೆತರು ಅಂತ ಹೇಳುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇದರೆಲ್ಲ ಫುಲ್ ಡೀಟೇಲ್ ಅನ್ನ ಈ ಒಂದು ಏನಪ್ಪಾ ಅಂದ್ರೆ ಈ ಸ್ವಾಧೀನತೆ ಅಂತ ಇದು ಬಹಳ ಇಂಪಾರ್ಟೆಂಟ್ ಕಾಲಮು. ಸ್ವಾಧೀನತೆ ರೀತಿ ಅಂದ್ರೆ ಯಾವ ರೀತಿಯಿಂದ ಇವರಿಗೆ ಒಂದು ಈ ಒಂದು ಹಣ ಬಂತು, ಒಂದು ಕ್ರಯವಾಗಿ ಬಂತು ಅಂದ್ರೆ ಇವರು ಒಂದು ಖರೀದಿ ಮಾಡಿದ್ದು, ಖರೀದಿ ಇಲ್ಲಿ ಅದಕ್ಕೆ ಅದ್ರ ಮೇಲೆ ಇಲ್ಲ ಒಂದು ಏನಪ್ಪಾ ಅಂದ್ರೆ ಉಳಿದಂತ ಹೊಲ, ಇಲ್ಲಿ ಹಿಸ್ಸಾ ನಂಬರ್ ಕೂಡ ಇದೆ. ಹಿಸ್ಸಾ ನಂಬರ್ ಅನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಹಿಸ್ಸಾ ನಂಬರ್, ಇಲ್ಲಿ ಸರ್ವೆ ನಂಬರ್ ಇದೆ, ಇಲ್ಲಿ ಸರ್ವೆ ನಂಬರ್ ಇದೆ. ಈ ಸರ್ವೆ ನಂಬರ್ ಪ್ರಕಾರ ತಾವು ತಮ್ಮ ಯಾವ ಸರ್ವೆ ನಂಬರ್ ಇದೆ, ಯಾವ ಹಿಸ್ಸಾ ಇದೆ ಪೂರ್ತಿ ಡೀಟೇಲ್ ಆಗಿ ಈ ಒಂದು ತಿಳ್ಕೊಬಹುದು. ಈ ವಹಿವಾಟಿನ ಸಂಖ್ಯೆ ಕೂಡ ಇದೆ, ಈ ವಹಿವಾಟಿನ ಮತ್ತು ವರ್ಷ ಕೂಡ ಇದೆ. ಈ ವಹಿವಾಟಿನ ವರ್ಷ ಮತ್ತೆ ಒಂದು ಮ್ಯುಟೇಶನ್ ರೀತಿ, ಒಂದು ಖಾತೆ ಬದಲಾವಣೆ ಹೇಗಾಯ್ತಪ್ಪ, ಒಂದು ಫೋಡಿ ಮಾಡಾಯ್ತಾ, ಒಂದು ಹೇಗೆ ತಿಳುವಳಿಕೆ ಚೀಟಿ ಆಯ್ತಾ, ಹೇಗೆ ಒಂದು ಏನಪ್ಪಾ ಅಂದ್ರೆ ಒಂದು ಇದು ಒಂದು ಏನಾಗಿದೆ ಸ್ವಾಧೀನತೆ ರೀತಿ ಏನಾಗಿದೆ ಕ್ರಯ ಅಂದ್ರೆ ಏನಪ್ಪಾ ಈಗ ಕ್ರಯ ಅಂತಿದೆ. ಕ್ರಯ ಅಂದ್ರೆ ಇವರು ಪರ್ಚೇಸ್ ಮಾಡಿದ್ದು. ಈ ರೀತಿ ಕ್ರಯ ಆಗಿದೆಯೋ ಪೋಡಿ ಆಗಿದೆಯೋ ಇದು ಇಲ್ಲಿ ಕೆಳಗಡೆ ಇದೆ. ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿ ಕೆಳಗಡೆ ಇದೆ. ಏನಪ್ಪಾ ಅಂದ್ರೆ ಹಕ್ಕು ಮತ್ತು ಋಣ ಅಂದ್ರೆ ಇವ್ರದ್ದು ಲೋನ್ ಏನೋ ಒಂದು ಬಿಡುಗಡೆ ಆಗಿದೆ. ಇಲ್ಲಿ ಪೋಡಿ ಒಟ್ಟುಗೂಡಿಸಿ ಅಂತ ಬಂದಿದೆ. ಈ ರೀತಿಯಾಗಿ ತಮ್ಮ ಒಂದು ವಿವರಗಳನ್ನು ಚೆಕ್ ಮಾಡ್ಕೋಬಹುದು. ಈ ಒಂದು ಹಿಸ್ಸಾ ಈಗ ಏನಪ್ಪಾ ಅಂದ್ರೆ ಈಗ ಒಂದು ಈ ಹಿಸ್ಸಾ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೂರ್ತಿ ಡೀಟೇಲ್ ಆಗಿ ಬರುತ್ತೆ. ಈ ಪೂರ್ತಿ ಡೀಟೇಲ್ ಅನ್ನ ತಾವು ಈ ಒಂದು ಮುನ್ನೋಟ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಪೂರ್ತಿಯಾಗಿ ಈ ಒಂದು ಇದನ್ನು ಪ್ರಿಂಟ್ ಕೂಡ ತಕ್ಕೋಬಹುದು, ತಾವು ಸ್ಕ್ರೀನ್ ಶಾಟ್ ಕೂಡ ತಕ್ಕೋಬಹುದು. ಈ ಒಂದು ಏನಪ್ಪಾ ಅಂದ್ರೆ ಮ್ಯುಟೇಷನ್ ರಿಜಿಸ್ಟರ್ ಪ್ರತಿ ಬರುತ್ತೆ. ಹೀಗೆ ಈ ಒಂದು ಮ್ಯುಟೇಶನ್ ಅನ್ನ ತಮ್ಮ ಒಂದು ಮೊಬೈಲ್ ಅಲ್ಲಿ ತಾವು ಈಸಿಯಾಗಿ ಎಲ್ಲವೂ ಕೂಡ ಡೀಟೇಲ್ ಅನ್ನ ತಾವು ತಿಳ್ಕೋಬಹುದು. ಈ ಒಂದು ಎಲ್ಲ ಒಂದು ಮ್ಯುಟೇಶನ್ ಅನ್ನ ಹೇಗೆ ಒಂದು ಆನ್ಲೈನ್ ನಲ್ಲಿ ತಾವು ಚೆಕ್ ಮಾಡ್ಕೋಬಹುದು, ಮ್ಯುಟೇಶನ್ ಉಪಯೋಗಗಳೇನು ಎಲ್ಲವೂ ಕೂಡ ಒಂದು ವಿಡಿಯೋದಲ್ಲಿ ತಮಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ಈ ಒಂದು ಮಾಹಿತಿ ತಮಗೆ ಬಹಳ ಉಪಯುಕ್ತ ಆಗಿದೆ ತಿಳ್ಕೊತೀನಿ. ಹಾಗೆ ಹೋಗ್ತಾ ಹೋಗ್ತಾ ನನ್ನ ಒಂದು ವಿಡಿಯೋದನ್ನ ತಾವು ನೋಡಿದ್ರೆ ಈ ಒಂದು ಲೈಕ್ ಅನ್ನ ಕೊಟ್ಟು ಹೋಗಿ. ತಾವು ಲೈಕ್ ಯಾಕೆ ಕೊಡ್ಬೇಕಪ್ಪ ಅಂದ್ರೆ ತಾವು ಒಂದು ಲೈಕ್ ಮಾಡೋದ್ರಿಂದ ನನಗೇನು ಏನು ಬರೋದಿಲ್ಲ, ಆದ್ರೆ ಈ ವಿಡಿಯೋ ಬಹಳಷ್ಟು ಜನಕ್ಕೆ ರೀಚ್ ಆಗುತ್ತೆ. ಅದಕ್ಕೆ ಒಂದು ಲೈಕ್ ಮಾಡಿದ್ರೆ ಮುಂದೆ ನಿಮ್ಮಂತ ಒಂದು 10 ಜನಕ್ಕೆ ಈ ಒಂದು ವಿಡಿಯೋ ರೀಚ್ ಆಗುತ್ತೆ. ಅದಕ್ಕೆ ಲೈಕ್ ಮಾಡಂತ ಹೇಳ್ತೀವಿ. ಹಾಗೆ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ತಮಗೆ ಇದೇ ರೀತಿ ಉಪಯುಕ್ತವಾಗುವಂತ ಮಾಹಿತಿಗಳು ಯಾವುದೇ ಒಂದು ಜೀವನದಲ್ಲಿ, ಮನುಷ್ಯನ ಜೀವನದಲ್ಲಿ ಯಾವುದೇ ರೀತಿ ಈ ಒಂದು ಹೊಲದಾಗ್ಲಿ ಒಂದು ಯಾವುದೇ ರೀತಿ ಉಪಯುಕ್ತ ಆಗುವಂತ ಇನ್ಫಾರ್ಮೇಶನ್ಗಳು ನನ್ನ ಒಂದು ಆಶಿಶ್ ಕೆ ಪಾಟೀಲ್ ಚಾನಲ್ ನಲ್ಲಿ ತಮಗೆ ಲಭ್ಯ ಇರ್ತವೆ. ತಾವು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಇಮಿಡಿಯೇಟ್ ಆಗಿ ತಮಗೆ ಇಂಟಿಮೇಷನ್ ಬರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಇಲ್ಲಿವರೆಗೂ ಸಪೋರ್ಟ್ ಮಾಡಿದೀರಾ, ಹಾಗೆ ಮುಂದೆ ಕೂಡ ಸಪೋರ್ಟ್ ಮಾಡಿರ್ತೀರ ಅಂತ ತಮ್ಮ ಮೇಲೆ ನಂಬಿಕೆ ಇಟ್ಟು ಮತ್ತೆ ಮುಂದೆ ಒಂದು ಉತ್ತಮವಾದ ವಿಡಿಯೋನ ತರ್ತೀನಿ ತಮಗಾಗಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.